ರಕ್ಷಿತಾ, ಧನುಷ್ ಮತ್ತು ಜಾಹ್ನವಿ ಈ ಮೂರು ಜನ ಫಿನಾಲೆಗೆ ಹೋಗಬೇಕು, ಫೈನಲಿಗೆ ಹೋಗಬೇಕು. ಆದರೆ ಜಾಹ್ನವಿನೇ ಟ್ರೋಫಿ ಗೆಲ್ಲಬೇಕು ಈ ಸಲ. ಯಾಕಂತಂದರೆ ಜಾಹ್ನವಿ ಆಲ್ರೌಂಡರ್ ಇದ್ದಾಳೆ, ಚೆನ್ನಾಗಿ ಆಟನೂ ಆಡ್ತಾಳೆ, ಆಮೇಲೆ ನೋಡೋಕ್ಕೂ ತುಂಬ ಸ್ಮಾರ್ಟಾಗಿದ್ದಾಳೆ. ಮತ್ತು ಅವಳು ಅವ್ರು ಬೇರೆ ಆ್ಯಂಕರ್ ಬೇರೆ, ಎಲ್ಲ ಆಲ್ರೌಂಡರ್ ಇದ್ದಾಳೆ. ಅದಕ್ಕೆ ಜಾಹ್ನವಿನೇ ಗೆಲ್ಲಬೇಕು, ಟ್ರೋಫಿ ಗೆಲ್ಲಬೇಕು.
ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. Subscribe this channel.
ಬಡ ಮಕ್ಕಳ ಶಾಲೆಯ ಸಲುವಾಗಿ ಈ ವಿಡಿಯೋ ಮಾಡ್ತಿದ್ದೇವೆ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ನಮಗೆ ಸಪೋರ್ಟ್ ಮಾಡಿ. ನಿನ್ನೆ ಒಂದು ಎಲಿಮಿನೇಷನ್ ಆಯಿತು, ಇವತ್ತು ಒಂದು ಎಲಿಮಿನೇಷನ್ ಆಗ್ಬೋದು ಅನಿಸುತ್ತೆ. ಅಥವಾ ನಾಳೆ ಕಿಚ್ಚ ಸುದೀಪ್ ಬಂದ್ಬಿಟ್ಟು ಎರಡು ಮೂರು ಎಲಿಮಿನೇಷನ್ ಮಾಡ್ತಾರೆ ಏನೋ ಗೊತ್ತಿಲ್ಲ. ವೈಲ್ಡ್ ಕಾರ್ಡ್ ಎಂಟ್ರಿಗಳು ಬರಬೇಕು. ಯಾಕಂತಂದರೆ ನನಗಂತೂ ಜಾಹ್ನವಿ, ಧನುಷ್ ಮತ್ತು ರಕ್ಷಿತಾ ಬಿಟ್ಟರೆ ಉಳ್ದವ್ರು ಯಾರೂ ಅಷ್ಟೊಂದು ಇಷ್ಟನೇ ಆಗ್ತಾಯಿಲ್ಲ. ಅವ್ರುಗಳಿಗೆ ಬೇರೆಯವ್ರಿಗೆ ಇಷ್ಟ ಆಗ್ತಾರೆ ಏನೋ ಗೊತ್ತಿಲ್ಲ, ನನಗಂತೂ ಅವ್ರು ಇಷ್ಟ ಆಗ್ತಾಯಿಲ್ಲ. ಆದರೆ ಈ ಸಲ ಜಾಹ್ನವಿನೇ ಟ್ರೋಫಿ ಗೆಲ್ಲಬೇಕು ಅಂತ ಆಸೆ. ರಕ್ಷಿತಾನೂ ಗೆಲ್ಲಬೇಕಾಗಿತ್ತು, ಆದರೆ ಈ ರಕ್ಷಿತಾ ತುಂಬ ಚೈಲ್ಡಿಶಾಗಿ ಆಡೋಕ್ಕೆ ಶುರು ಮಾಡಿಬಿಟ್ಟಿದ್ದಾಳೆ. ಸ್ವಲ್ಪ ಏನೋ ಡ್ರಾಮಾನೂ ಮಾಡ್ತಾಳೆ ಅನಿಸ್ತಾ ಇದೆ ಇವಾಗ ಇವಾಗ ರಕ್ಷಿತಾನೂ. ಆದರೆ ಅವಳು ಅವಳಿದ್ದರೆ ಚೆನ್ನಾಗಿರುತ್ತೆ, ಅವಳಿದ್ದರೆ ಜೋಕಾಗಿರುತ್ತೆ. ಯಾಕಂದರೆ ಅವಳು ಇಲ್ಲದಿದ್ದಾಗ ಜೋಕ್ ಇಲ್ಲಾಗಿತ್ತು. ಅವಳು ಬಂದಮೇಲೆ ಅವಳೊಂಥರ ಎಂಟರ್ಟೈನ್ಮೆಂಟ್, ಎಲ್ರಿಗೂ ಎಂಟರ್ಟೈನ್ಮೆಂಟ್ ಕೊಡುವಂಥ ಪೀಸ್ ಆಗಿಬಿಟ್ಟಿದ್ದಾಳೆ. ಆದರೆ ಅವಳು ಸ್ವಲ್ಪ ಸರಿಯಾಗಿ ಮಾತಾಡೋದು ಕಲಿಬೇಕು, ಸ್ವಲ್ಪ ಸರಿಯಾಗಿ ಬಿಹೇವ್ ಮಾಡಬೇಕು, ಹುಚ್ಚುಚ್ಚಾಗಿ ಬಿಹೇವ್ ಮಾಡಬಾರ್ದು ಅವಳು. ಅವಳೇನೋ ಇಡೀ ದಿನ ತಾನು ಎಂಗೇಜ್ ಆಗಿರಬೇಕು ಅಂತ ಏನೇನೋ ಮಾಡೋಕ್ಕೋಗಿ ಆಮೇಲೆ ಪ್ರಾಬ್ಲಮ್ ಆಗಿಬಿಡುತ್ತೆ. ಜನರು ಅವಳನ್ನ ಹೊರಗಡೆ ಹಾಕ್ತಿದ್ರು, ಮನೆ ಜನನೇ ಹೊರಗಡೆ ಹಾಕ್ಬಿಡ್ತಾರೆ ಅವಳನ್ನ. ಅದಕ್ಕಾಗಿ ರಕ್ಷಿತಾ ಸ್ವಲ್ಪ ಡೀಸೆಂಟಾಗಿ ಬಿಹೇವ್ ಮಾಡೋದು ಒಳ್ಳೆಯದು. ಧನುಷ್ ಧನುಷನು ಆಲ್ರೌಂಡರ್ ಇದ್ದಾರೆ, ಅವನೂ ಗೆದ್ದರೆ ಒಳ್ಳೆಯದು. ಧನುಷು, ಜಾಹ್ನವಿ ಮತ್ತು ರಕ್ಷಿತಾ ಮೂರು ಜನನೂ, ಮೂರು ಜನರಲ್ಲಿ ಯಾರಿಗೆ ಟ್ರೋಫಿ ಗೆದ್ದರೂ ಖುಷಿನೇ. ಆದರೆ ನನಗೆ ಎಸ್ಪೆಷಲಿ ಜಾಹ್ನವಿ ಗೆಲ್ಲಲಿ ಅಂತ. ಜಾಹ್ನವಿ ಚೆನ್ನಾಗಿ ಆಟ ಆಡ್ತಾಳೆ, ನೋಡೋಕೆ ಸ್ಮಾರ್ಟಾಗಿದ್ದಾಳೆ. ಆಮೇಲೆ ಮಾತುಗಳನ್ನು ಅವಳು ಆ್ಯಂಕರ್ ಆಗಿರೋದ್ರಿಂದ ಮಾತುಗಳನ್ನು ಸ್ಪಷ್ಟವಾಗಿ ಆಡ್ತಾಳೆ, ಚೆನ್ನಾಗಿದ್ದಾಳೆ, ಅವಳು ಇಂಟೆಲಿಜೆಂಟಾಗಿದ್ದಾಳೆ. ಆಮೇಲೆ ಅವಳು ಜಾಸ್ತಿ ಕಿರುಚಾಡಲ್ಲ, ಜಗಳ ಆಡೋದಿದ್ರೂ ಒಂಥರ ಡೀಸೆಂಟಾಗಿ ಜಗಳ ಆಡ್ತಾಳೆ. ಅಂದರೆ ಮಾತು ಸೌಮ್ಯವಾಗಿ ಮಾತಾಡ್ತಾಳೆ, ಎಲ್ಲರ ಥರ ಅಂತ ಕಿರುಚಲ್ಲ. ಆ ಕಿರುಚಾಡೋದು ಕೂಗಾಡೋದು ಇಷ್ಟನೇ ಆಗಲ್ಲ. ಸ್ವಲ್ಪ ಡೀಸೆಂಟಾಗಿದ್ದಾಳೆ. ಜಾಹ್ನವಿನೇ ಗೆಲ್ಲಬೇಕಂತ ನಮ್ಮ ಆಸೆ.